ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಶೆಟ್ಟಳ್ಳಿ ಗ್ರಾಮದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸೋಮವಾರ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಚಾಲನೆ ನೀಡಿದರು. ತಾಲೂಕಿನ ಶೆಟ್ಟಳ್ಳಿ ಗ್ರಾಮದಲ್ಲಿ ಸುಲ್ತಾನ್ ರಸ್ತೆಯಿಂದ ಶೆಟ್ಟಳ್ಳಿಗೆ ಸೇರುವ ಸಿಸಿ ರಸ್ತೆ ಅಭಿವೃದ್ಧಿಗೆ 59 ಲಕ್ಷ ವೆಚ್ಚದ ಕಾಮಗಾರಿ ಹಾಗೂ ಶೆಟ್ಟಳ್ಳಿ ಗ್ರಾಮದಿಂದ ಬಿಸಿಎಂ ಹಾಸ್ಟೆಲ್ವರೆಗೆ ಸಿಸಿ ರಸ್ತೆ ಅಭಿವೃದ್ಧಿ 84 ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಶೆಟ್ಟಳ್ಳಿ ರಸ್ತೆ ಅಭಿವೃದ್ಧಿ ಹಾಗೂ ಆಡ್ಲಿ ಗ್ರಾಮದಲ್ಲಿ ಗ್ರಾಮ ಕಟ್ಟಡ ಶಂಕುಸ್ಥಾಪನೆ, ಟಿಎಪಿಸಿಎಂಎಸ್ ಮಳವಳ್ಳಿ ವೇಬ್ರಿಡ್ಜ್ ಶಂಕುಸ್ಥಾಪನೆ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ ಎಂದರು.
ಸುಲ್ತಾನ್ ರಸ್ತೆಯಿಂದ ಶೆಟ್ಟಳ್ಳಿ, ಶೆಟ್ಟಳ್ಳಿಯಿಂದ ಮಳವಳ್ಳಿಯ ನಮ್ಮ ಹಾಸ್ಟೆಲ್ವರೆಗೂ ಒಟ್ಟು 1.6 ಕಿಲೋಮೀಟರ್ ರಸ್ತೆಯನ್ನು ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀವಿ. ಇದು ಸುಮಾರು 1 ಕೋಟಿ 43 ಲಕ್ಷದಲ್ಲಿ ಈ ಕಾಮಗಾರಿನ ಇವತ್ತು ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಹಳ ದಿನಗಳಿಂದ ಈ ರಸ್ತೆ ಸಮಸ್ಯೆ ಇತ್ತು. ಈ ಒಂದು ಗ್ರಾಮಕ್ಕೆ ವಿಶೇಷವಾಗಿ ಈ ರಸ್ತೆ ನಂತರ ಪೂರ್ಣ ಪ್ರಮಾಣದ ಒಂದು ಅಭಿವೃದ್ಧಿ ಮತ್ತು ಮೂಲಭೂತ ಸೌಕರ್ಯವನ್ನು ಪೂರ್ಣ ಮಾಡುವಂಥ ಜವಾಬ್ದಾರಿ ಅಂತ ತಿಳಿಸುತ್ತೆ.
ಈ ಸಂದರ್ಭದಲ್ಲಿ ಶೆಟ್ಟಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮನುರಾಜ ಅರಸ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿಶ್ವಾಸ್, ಉಪಾಧ್ಯಕ್ಷ ಮಾರ್ಕಲ್ ಮಾಧು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜು, ಜಿಲ್ಲಾ ಪಂಚಾಯಿತಿ ಎಡಬ್ಲ್ಯೂ ಮಹದೇವ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.